Sir ಸ್ವಲ್ಪ ಹತ್ರ ಬನ್ನಿ, ನೀವು ಹತ್ರ ಬನ್ನಿ. ಎಸ್.
ನನಗೆ ಮತ ಹಾಕಿದಂತ ಎಲ್ಲ ನನ್ನ ಮತದಾರಿಗೂ ನಾ ಈ ಸಂದರ್ಭದಲ್ಲಿ ಕೃತಜ್ಞ ಕೃತಜ್ಞತೆಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ನಿಂತಿರೋದು, ಹಾಗಾಗಿ ನನಗೆ ತುಂಬಾ ಭಯ ಇತ್ತು ಕೂಡ. ಆದ್ರೆ ಜನ ನನ್ ಕೈ ಹಿಡಿದಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಒಂದ್ ಬೇಜಾರಿದೆ, ನನ್ ಜೊತೆಲಿದ್ದವರು ಮೂರ್ ಜನ
ಇರ್ಲಿ ಬಿಡಿ ಅಮ್ಮ, ಇರ್ಲಿ ಬಿಡಿ ಅಮ್ಮ, ಅಮ್ಮ, ಅಮ್ಮ. ಚಿಂಟು
ನನ್ ಜೊತೆಲಿದ್ದವರು ಬರ್ಬೇಕಿತ್ತು ಅನ್ನೋದು ಬಹಳ ಇತ್ತು ನನಗೆ. ಆದ್ರೆ ನಾನು ಒಬ್ಬಳೇ ಬಂದಿದ್ದೀನಿ. ಬಹಳ ನೋವಾಗ್ತಾ ಇದೆ ಮನಸ್ಸಿಗೆ. ನೆಕ್ಸ್ಟ್ ಸಂದರ್ಭದಲ್ಲಿ ಅವ್ರು ಮತ್ತೆ ನಿಂತ್ರೆ ಅವ್ರು ಜಯಶಾಲಾಗಿ ಬರ್ಲಿ. ನಾನು ಒಂದೇ ಸಲ ಕಾಂಪೀಟ್ ಮಾಡೋದು, ಮತ್ತೆ ಮಾಡಲ್ಲ. ನನಗೆ ಒಂದೇ ಅವಕಾಶ ಸಾಕು. ನಾನ್ ಜನರ ಹತ್ರನೂ ಕೇಳಿದ್ದು ಅಷ್ಟೇ, ನನ್ನ ಹೇಳ್ತಾ ಇರೋದು ಅಷ್ಟೇ, ಒಂದೇ ಸಾಕು ನನಗೆ. ನಾ ಮತ್ ಮಾತ್ ಮಾಡಲ್ಲ, ಕಾಂಪೀಟ್ ಮಾಡಲ್ಲ. ಹೊಸ ಮುಖಗಳು ಬರ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಮ ಹತ್ರ ಕೇಳ್ಕೊಳ್ತೀನಿ ಅಷ್ಟೇ.